ಕರೆ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Mahaparva ಸೇರಿದಂತೆ ಇಪ್ಪತ್ತೈದು ಹೆಚ್ಚು ಧಾರಾವಾಹಿಗಳು, ರಾಜಾಹುಲಿ ಸೇರಿದಂತೆ ನೂರಕ್ಕೂ ಹೆಚ್ಚು ಸಿನಿಮಾಗಳು ನಟಿಸಿ ಅಶ್ವಿನಿ ಗೌಡ ಖ್ಯಾತಿ ಗಳಿಸಿದ್ದಾರೆ. ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ರ ಸ್ಪರ್ಧಿಯಾಗಿರುವ ಅಶ್ವಿನಿ ಗೌಡ ಕನ್ನಡ ಪರ ಹೋರಾಟಗಾರ್ತಿ ಕೂಡ ಹೌದು. ರಾಜಕೀಯ ಹಿನ್ನೆಲೆ ಇರುವ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವ ಅಶ್ವಿನಿ ಗೌಡ ಅವರ ಮೇಲೆ ಸುಮಾರು ಇಪ್ಪತ್ತ್ಮೂರು ಕೇಸುಗಳಿವೆಯಂತೆ. ಈ ಬಗ್ಗೆ ಸ್ವತಃ ಅವರೇ ಈ ಹಿಂದೆ ಸಂದರ್ಶನವೊಂದರಲ್ಲಿ ಬಾಯ್ಬಿಟ್ಟಿದ್ದಾರೆ. ಕೆಲವರು ಜವಾಬ್ದಾರಿಗಳನ್ನು ತಗೊಳ್ಳೋದ್ರಿಂದ ತುಂಬ ಸರೀತಾರೆ. ದುಡ್ಡು ಬೇಕು, ಆಸ್ತಿ ಬೇಕು ಅನ್ನೋರು ಜಾಸ್ತಿ. ನನ್ನ ತಂದೆಯವರು ನನ್ನನ್ನು ಬಿಟ್ಟು ಹೋಗೋಕೆ ಮುಂಚೆ ನನಗೆ ಒಂದಷ್ಟು ಜವಾಬ್ದಾರಿಗಳನ್ನು ಕೊಟ್ಟಿದ್ರು. ನಮ್ಮ ತಂದೆ ಆಗ ಪ್ರಾಪರ್ಟಿಗಳನ್ನು ಮಾಡಿದ್ದರು. ಅವರು ರಾಜಕಾರಣಕ್ಕೆ ಬಂದು ದುಡ್ಡು ಮಾಡಿಲ್ಲ. ಅವರು ತುಂಬ ಅನುಕೂಲಸ್ಥರು. ನಮ್ಮ ತಂದೆ ಎಂತಹ ವ್ಯಕ್ತಿತ್ವ ಅನ್ನೋದು ಇಡೀ ಊರೇ ಹೇಳುತ್ತದೆ. ಅವರು ಮನಸ್ಸು ಮಾಡಿದ್ರೆ ಬಹುಶಃ ಎಂಎಲ್ಎ ಕೂಡ ಆಗಬಹುದಿತ್ತು. ಅವರ ಒಳ್ಳೆತನ ಅವರಿಗೆ ಮುಳುವಾಯಿತು. ಆದರೂ ತುಂಬ ಜನರನ್ನು ನನ್ನ ತಂದೆ ಸಂಪಾದನೆ ಮಾಡಿದ್ದಾರೆ. ಅನುಕೂಲಸ್ಥರಾಗಿದ್ದರಿಂದ, ಪ್ರಾಪರ್ಟಿಗಳಿಂದ. ಆದರೆ ಎಲ್ಲ ಕೇಸ್ಗಳಿದೆ. ಆ ಕೇಸ್ಗಳ ಜವಾಬ್ದಾರಿಗಳನ್ನು ನಾನು ತಗೊಂಡಿದ್ದೇನೆ ಎಂದು ಅಶ್ವಿನಿ ಗೌಡ ಹೇಳಿದ್ದಾರೆ. ನಮ್ಮ ತಂದೆಗೆ ನಾನು ಪ್ರಾಮಿಸ್ ಮಾಡಿದ್ದೆ, ನಾನು ಓಡಾಡ್ತೀನಿ, ನಾನು ಮಾಡ್ತೀನಿ ಅಂತ. ಮುಂದೆ ನಾನಿಲ್ಲ ಅಂದ್ರೂ ಕೂಡ ಎಲ್ಲ ಕೆಲಸಗಳನ್ನು ಸಮವಾಗಿ ತೂಗಿಸಿಕೊಂಡು ಹೋಗ್ತಾಳೆ ಅನ್ನೋ ಭರವಸೆ ನನ್ನ ತಂದೆಗೆ ಇತ್ತು. ಹಾಗಾಗಿ ಇವತ್ತು ಎಲ್ಲ ಪ್ರಾಪರ್ಟಿ ಕೇಸ್ಗಳು, ನಮ್ಮ ಹೋರಾಟದ ಕೇಸ್ಗಳೆಲ್ಲವೂ ಸೇರಿ ಇಪ್ಪತ್ತ್ಮೂರು ಕೇಸ್ಗಳಿದೆ ಎಂದರು ಅಶ್ವಿನಿ ಗೌಡ. ನಾನು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡುವಾಗ ತುಂಬ ದೊಡ್ಡ ಪಾತ್ರಗಳನ್ನು ಮಾಡಿದಾಗ ತುಂಬ ಮ ವಯಸ್ಸಾಗಿದೆ ಅಂತ ಅಂದುಕೊಳ್ಳಬಹುದು. ನಾನು ಮಿಡ್ ಏಜಿನಲ್ಲಿದ್ದೇನೆ. ಆದರೆ ತುಂಬ ದೊಡ್ಡ ಜವಾಬ್ದಾರಿಗಳನ್ನು ನನ್ನ ಲೈಫ್ನಲ್ಲಿ ನಾನು ನಿಭಾಯಿಸುತ್ತಿದ್ದೇನೆ. ತಾಯಿಯಾಗಿದ್ದೇನೆ. ನನ್ನ ತಾಯಿಗೆ ಒಳ್ಳೆಯ ಮಗಳಾಗಿದ್ದೇನೆ. ಒಬ್ಬ ಹೋರಾಟಗಾರ್ತಿಯಾಗಿದ್ದೇನೆ. ಕಲಾವಿದೆಯಾಗಿದ್ದೇನೆ. M L M L B ಮಾಡದೇ ಇದ್ದರೂ ಕೂಡ ಲಾಯರ್ಗಳು ಎಷ್ಟು ದಿನ ಇರ್ತಾರೋ ನಾನು ಅಷ್ಟು ದಿನ ಕೋರ್ಟ್ನಲ್ಲಿರುತ್ತೇನೆ. ತುಂಬ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ತಲೆ ಮೇಲೆ ಹೊತ್ಕೊಂಡು ನಿಭಾಯಿಸುತ್ತಿದ್ದೇನೆ ಎಂದು ಅಶ್ವಿನಿ ಗೌಡ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಹಾಗೆ ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ವೆಲ್ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ನಮಸ್ಕಾರಗಳು.